ಓಂ ಶ್ರೀಮಾತ್ರೇ ನಮಃ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯರಿಂದ ರಚಿಸಲ್ಪಟ್ಟಂತಹ, ಸಾಕ್ಷಾತ್ ಪರಶಿವನಿಂದಲೇ ರಚಿಸಲ್ಪಟ್ಟಂತಹ ಸೌಂದರ್ಯ ಲಹರಿ ಎನ್ನುವಂತಹ ಸ್ತೋತ್ರದ ಅರ್ಥಚಿಂತನೆಯಲ್ಲಿ 32ನೇ ಶ್ಲೋಕದ ಅರ್ಥಚಿಂತನೆಯನ್ನು ನಾವು ನೋಡುವಂಥವರಾಗೋಣ. ಶಿವಶಕ್ತಿ ಕಾಮಃ ಕ್ಷಿತಿರಥ ರವಿಃ ಶೀತಕಿರಣಃ ಸ್ಮರೋಹಂಸಃ ಶಕ್ತಃ ತದನು ಚ ಪರಾಮಾರಹರಯಃ ಅಮೀಹೃಲ್ಲೇಖಾಭಿಃ ತ್ರಿಸೃಭಿರವಸಾನೇಷು ಘಟಿತಾಃ ಭಜಂತೆ ವರ್ಣಾಸ್ತೆ ತವ ಜನನಿ ನಾಮಾವಯವತಾಂ. ಇದು ಶ್ಲೋಕ. ಈ ಶ್ಲೋಕವನ್ನು ಅರ್ಥೈಸಿಕೊಳ್ಳುವುದಕ್ಕಿಂತ ಮೊದಲು ಇದರ ಹಿಂದಿನ ಶ್ಲೋಕದ ಅರ್ಥವನ್ನು ನಾವು ಸ್ವಲ್ಪ ಗಮನಿಸಬೇಕು. ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ವಿ, ಮಹಾಮಾಯಾ ಶಂಬರ ಮೊದಲಾದಂತಹ 64 ತಂತ್ರವಿದ್ಯೆಗಳನ್ನು ನಾವು ತಿಳಿತಾ ಬಂದಿದ್ದೀವಿ. ಆ ತಂತ್ರವಿದ್ಯೆಗಳು ಬೇರೆ ಬೇರೆ ಫಲಗಳಿಗಾಗಿ ರಚಿತವಾದಂತಹ ತಂತ್ರಶಾಸ್ತ್ರಗಳು ಅಂತ. ಅವುಗಳೆಲ್ಲವನ್ನ ಪರಿಶೀಲನೆ ಮಾಡಿದಂತಹ ಪರಶಿವ ನಿನ್ನ ಅನುಗ್ರಹದಿಂದ, ಅರ್ಥಾತ್ ಜಗನ್ಮಾತೆಯಾದಂತಹ ಲಲಿತಾ ಪರಮೇಶ್ವರಿಯ ಅನುಗ್ರಹದಿಂದ ಅವುಗಳಿಗೆಲ್ಲವುಗಳಿಗಿಂತ ಶ್ರೇಷ್ಠವಾದಂತಹ ತಂತ್ರಶಾಸ್ತ್ರ ಅಂತ ಕರೆದಂತಹ ಈ ಸೌಂದರ್ಯ ಲಹರಿ ಎನ್ನುವಂತಹ ತಂತ್ರಶಾಸ್ತ್ರ ಗ್ರಂಥವನ್ನು ರಚನೆ ಮಾಡಿದ್ರು ಅಂತ 31ನೇ ಶ್ಲೋಕದಲ್ಲಿ ನಾವು ಕಂಡುಕೊಂಡಿದ್ದೀವಿ. ತಂತ್ರಶಾಸ್ತ್ರ ಗ್ರಂಥ ಅಂದ ಮೇಲೆ ಅದರಲ್ಲಿ ಬೀಜಾಕ್ಷರ ಮಂತ್ರಗಳ ಪ್ರಭಾವ ಇರುತ್ತೆ. ಆ ಬೀಜಾಕ್ಷರ ಮಂತ್ರಗಳು ಯಾವುದು ಅಂತಂದರೆ, ಒಂದು ಪಂಚದಶಿ ಮಹಾಮಂತ್ರ, ಮತ್ತೊಂದು ಷೋಡಶಿ ಮಹಾಮಂತ್ರ. ಪಂಚದಶಿ ಮತ್ತು ಷೋಡಶಿ ಎನ್ನುವಂತಹ ವಿಚಾರವನ್ನು ಹಿಂದೆ ಒಂದು ಬಾರಿ ನಾವು ತಿಳ್ಕೊಂಡಿದ್ವಿ. ಇನ್ನೊಂದು ಬಾರಿ ಅದನ್ನು ತಿಳ್ಕೊಂಡ್ರೆ ನಮಗೆ ಈ ಶ್ಲೋಕ ಚೆನ್ನಾಗಿ ಅರ್ಥ ಆಗತ್ತೆ. ಪಂಚದಶಿ ಮಂತ್ರದಲ್ಲಿ ಕಾದಿ ಮತ್ತು ಹಾದಿ ಅಂತ ಎರಡು ಸಂಪ್ರದಾಯಗಳನ್ನು ನಾವು ನೋಡ್ತೀವಿ. ಮೊದಲನೆಯದು ಅಗಸ್ತ್ಯ ಮಹಾಮುನಿಗಳಿಗೂ, ಎರಡನೆಯದು ಅವರ ಪತ್ನಿಯಾದಂತಹ ಲೋಪಾಮುದ್ರಾ ಮಹಾದೇವಿಗೆ ಸಂಬಂಧಪಟ್ಟಿರೋದು ಅಂತ ಗ್ರಂಥಗಳ ಉಲ್ಲೇಖ. 15 ಅಕ್ಷರಗಳನ್ನು ಉಳ್ಳಂತಹ ಈ ಮಂತ್ರ ಪಂಚದಶಿ ಅಂತಂದರೆ 15 ಅಕ್ಷರಗಳು ಅಂತ ಅರ್ಥ. ಆ 15 ಅಕ್ಷರಗಳ ಉಳ್ಳಂತಹ ಈ ಮಹಾಮಂತ್ರವನ್ನು ಮೂರು ಕೂಟಗಳಾಗಿ ವಿಭಾಗ ಮಾಡಲಾಗತ್ತೆ. ವಾಗ್ಭವಕೂಟ, ಕಾಮರಾಜಕೂಟ ಮತ್ತು ಶಕ್ತಿಕೂಟ ಅಂತ. ಈ ಎರಡು ಸಂಪ್ರದಾಯಗಳ ಮಂತ್ರವನ್ನು ನಾವು ಹೀಗೆ ನೋಡಬಹುದು. ಎರಡು ಸಂಪ್ರದಾಯಗಳಿದೆ ಇದರಲ್ಲಿ. ಕ ಇಂದ ಪ್ರಾರಂಭ ಆಗುವುದರಿಂದ ಕಾದಿ ವಿದ್ಯಾ ಮಹಾಮಂತ್ರ ಅಂತ ಕರೀತಾರೆ. ಹ ಇಂದ ಪ್ರಾರಂಭ ಆಗೋದಕ್ಕೆ ಹಾದಿ ವಿದ್ಯಾ ಅಂತ ಕರೀತಾರೆ. ನೋಡೋದಾದರೆ ಕ ಎ ಇ ಲ ಹ ಸ ಕ ಹ ಲ ಸ ಕ ಲ ಈ ಮೂರು ಭಾಗಗಳ ಕೊನೆಯಲ್ಲಿ ಹ್ರೀಂ ಎನ್ನುವಂತಹ ಬೀಜಾಕ್ಷರವನ್ನು ಸೇರಿಸ್ಕೊಳ್ಬೇಕು. ಆಗ ಕ ಎ ಇ ಲ ಹ್ರೀಂ, ಹ ಸ ಕ ಹ ಲ ಹ್ರೀಂ, ಸ ಕ ಲ ಹ್ರೀಂ ಎನ್ನುವಂತಹ ಮೂರು ಭಾಗಗಳನ್ನು ನಾವು ನೋಡ್ತೀವಿ. ಇದರಲ್ಲಿ ಕ ಇಂದ ಪ್ರಾರಂಭ ಆದ್ದರಿಂದ ಇದನ್ನು ಕಾದಿ ಮಹಾವಿದ್ಯಾ ಅಂತ ಕರೆದ್ರು. ಇದರದೇ ಇನ್ನೊಂದು ಭಾಗವಾಗಿ ಹ ಸ ಕ ಲ ಹ್ರೀಂ, ಹ ಸ ಕ ಹ ಲ ಹ್ರೀಂ, ಸ ಕ ಲ ಹ್ರೀಂ ಅಂತ ಮೂರು ಭಾಗಗಳನ್ನು ಮಾಡಿಕೊಂಡಾಗ ಮೊದಲನೆಯ ಭಾಗದಲ್ಲಿ ಹ ಇಂದ ಪ್ರಾರಂಭ ಆದ್ದರಿಂದ ಇದನ್ನು ಹಾದಿ ಮಹಾವಿದ್ಯಾ ಅಂತ ಕರೀತಾರೆ. ಕಾದಿ ಸಂಪ್ರದಾಯ, ಹಾದಿ ಸಂಪ್ರದಾಯ ಅಂತ ಎರಡು ಸಂಪ್ರದಾಯಗಳನ್ನು ಶ್ರೀವಿದ್ಯಾ ತಂತ್ರಗ್ರಂಥಗಳಲ್ಲಿ ನಾವು ನೋಡ್ತೀವಿ. ಕಾದಿ ಸಂಪ್ರದಾಯ ಹಾದಿಗಿಂತ ಅತ್ಯಂತ ಹಿಂದಿನದು ಅಂತ ಎಲ್ಲ ಗ್ರಂಥಗಳ ಉಲ್ಲೇಖವನ್ನು ಕಾಣಬಹುದು. ಶ್ರೀವಿದ್ಯಾ ಸಂಪ್ರದಾಯದ ಅತಿ ಪ್ರಮುಖ ಗ್ರಂಥವಾದಂತಹ ಲಲಿತಾ ತ್ರಿಶತಿ ಸ್ತೋತ್ರ ಕಾದಿ ಮಂತ್ರವನ್ನು ಅಳವಡಿಸಿಕೊಂಡಿರುವಂಥದ್ದನ್ನು ನಾವು ಗಮನಿಸಬೇಕು. ಈ ಸ್ತೋತ್ರದಲ್ಲಿ ಈ ಮಂತ್ರದ ವಿವಿಧ ಅಕ್ಷರಗಳನ್ನು ಸೆಲೆಕ್ಟ್ ಮಾಡಿಕೊಂಡು ತೆಗೆದುಕೊಂಡು ದೇವಿಯ ವಿವಿಧ ನಾಮಗಳನ್ನು ರಚನೆ ಮಾಡಿರುವಂಥದ್ದನ್ನು ಈ ಶ್ಲೋಕದಲ್ಲೂ ಕೂಡ ನಾವು ಕಾಣ್ತಾ ಇದ್ದೀವಿ. ಸೌಂದರ್ಯ ಲಹರಿಯ 32ನೇ ಶ್ಲೋಕದಲ್ಲಿ ಈ ಪಂಚದಶಿ ಮಂತ್ರ ಅಲ್ಲದೆ ಅತ್ಯಂತ ರಹಸ್ಯಮಯ ಅಂತ ಕರೆಸ್ಕೊಳ್ಳಲ್ಪಡುವಂತಹ ಷೋಡಶಿ ಮಂತ್ರವನ್ನು ಕೂಡ ನಾವು ಗಮನಿಸಬಹುದು. ಅಲ್ಲಿ ಶ್ರೀಂ ಎನ್ನುವಂತಹ ಬೀಜವರ್ಣವನ್ನು ಸೇರಿಸಿದಾಗ ಪಂಚದಶಿ ಎನ್ನುವಂತಹ ಮಂತ್ರವೇ ಷೋಡಶಿ ಮಹಾಮಂತ್ರವಾಗತ್ತೆ. ಓಂ ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ, ಕೊನೆಯಲ್ಲಿ ಶ್ರೀಂ ಎನ್ನುವಂಥದ್ದು. ಹೀಗೆ ಪಂಚದಶಿ ಮಹಾಮಂತ್ರ ಷೋಡಶಿ ಮಹಾಮಂತ್ರ ಅಂತ ಕರೆಸ್ಕೊಂಡು ತುರಿಯ ಕೂಟ ಅಂತ ಕರೆಸ್ಕೊಳ್ಳುತ್ತೆ. ಈಗ ಶ್ಲೋಕದ ಅರ್ಥವನ್ನು ನೋಡೋದಾದರೆ ಶ್ಲೋಕದಲ್ಲಿ ಹೇಳುವಂತಹ ಬೀಜಾಕ್ಷರಗಳನ್ನು ಶಬ್ದಗಳ ಮೂಲಕ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಶಿವ ಶಕ್ತಿ ಕಾಮಃ. ಮೊದಲನೇದಾಗಿ ಈ ಮಂತ್ರದ ಋಷಿ ಯಾರು ಅಂತಂದರೆ ಮನ್ಮಥ. ಆದರೆ ಅದನ್ನು ಹೇಳೋ ಹಾಗಿಲ್ಲ, ಅದು ಗ್ರಂಥಗಳಲ್ಲಿ ಉಲ್ಲೇಖ. ಅಮ್ಮ ಜಗನ್ಮಾತೆ, ಶಿವ ಶಿವಃ ಅಂತಂದರೆ ಇಲ್ಲಿ ಪರಶಿವ ಅಂತ ಅರ್ಥ ಮಾಡ್ಕೊಳ್ಬಾರ್ದು. ಪಂಚದಶಿ ಮಹಾಮಂತ್ರದಲ್ಲಿ ಬರುವಂತಹ ಮೊದಲನೆಯ ಬೀಜಾಕ್ಷರವಾದಂತಹ ಕ ಎನ್ನುವಂತಹ ಬೀಜಾಕ್ಷರವನ್ನು ಶಿವಃ ಎನ್ನುವಂತಹ ಶಬ್ದದಿಂದ ಹೇಳ್ತಾ ಇದ್ದಾರೆ. ಪೂರ್ವದಲ್ಲೇ ನಾವು ನೋಡಿದ್ವಿ, ಸಂಖ್ಯೆಯನ್ನು ಶಬ್ದಗಳ ಮೂಲಕ ಹೇಳ್ತಾ ಇದ್ರು, ಬೀಜಾಕ್ಷರಗಳನ್ನು ಶಬ್ದಗಳ ಮೂಲಕ ಹೇಳ್ತಾ ಇದ್ರು ಅಂತ. ಸಂಖ್ಯೆಗಳನ್ನು ಶಬ್ದಗಳ ಮೂಲಕ ಹೇಳೋದಕ್ಕೆ ಮಹಾಭಾರತದ ಉಲ್ಲೇಖವನ್ನು ನಾವು ನೋಡಿದ್ವಿ. ಈಗ ಬೀಜಾಕ್ಷರಗಳನ್ನು ಶಬ್ದಗಳ ಮೂಲಕ ಹೇಳೋದಕ್ಕೆ ಈ 32ನೇ ಶ್ಲೋಕವೇ ನಮಗೆ ಉದಾಹರಣೆ. ಶಿವಃ ಅಂತಂದರೆ ಕ ಎನ್ನುವಂತಹ ಬೀಜಾಕ್ಷರ, ಶಕ್ತಿ ಅಂತಂದರೆ ಎ ಎನ್ನುವಂತಹ ಬೀಜಾಕ್ಷರ, ಕಾಮಃ ಎನ್ನುವುದಕ್ಕೆ ಈ ಎನ್ನುವಂತಹ ಬೀಜಾಕ್ಷರ, ಕ್ಷಿತಿ ಎನ್ನುವುದಕ್ಕೆ ಲ ಎನ್ನುವಂತಹ ಬೀಜಾಕ್ಷರ. ಅಥ ಆಮೇಲೆ ರವಿಹಿ, ರವಿಹಿ ಎನ್ನುವುದಕ್ಕೆ ಹ ಎನ್ನುವಂತಹ ಬೀಜಾಕ್ಷರ, ಶೀತಕಿರಣಃ ಅಂದರೆ ಸ ಎನ್ನುವಂತಹ ಬೀಜಾಕ್ಷರ, ಸ್ಮರಃ ಕ ಎನ್ನುವಂತಹ ಬೀಜಾಕ್ಷರ, ಹಂಸಃ ಹ ಎನ್ನುವಂತಹ ಬೀಜಾಕ್ಷರ, ಅನಂತರ ಶಕ್ರಃ, ಶಕ್ರಃ ಅಂತಂದರೆ ಲ ಎನ್ನುವಂತಹ ಬೀಜಾಕ್ಷರ ಮಂತ್ರ. ಚ ತದನು ಮತ್ತೆ ಅದಾದ ಮೇಲೆ ಪರಾಮಾರಹರಯಃ, ಈ ಒಂದು ನಾಮದಲ್ಲಿ ಮೂರು ಬೀಜಾಕ್ಷರಗಳನ್ನು ನೋಡ್ತೀವಿ, ಸಕಾರ, ಕಕಾರ ಮತ್ತು ಲಕಾರ. ಅಮೀವರ್ಣಾಹ, ಈ 12 ವರ್ಣಗಳನ್ನು ತ್ರಿಸೃಭಿಹಿ ಮೂರು ಭಾಗಗಳಾಗಿ ಮಾಡಿದ್ದಾರೆ. ಅವುಗಳೇ ವಾಗ್ಭವಕೂಟ, ಕಾಮರಾಜಕೂಟ, ಶಕ್ತಿಕೂಟ. ಕ ಎ ಈಲ ಹಸಕಹಲ ಅನಂತರ ಸಕಲ. ಇಲ್ಲಿ ನಾವು ನೋಡೋದಾದರೆ ಹೃಲ್ಲೇಖಾಭಿಹಿ, ಆ ಮೂರು ಭಾಗಗಳಲ್ಲಿ ಹ್ರೀಂಕಾರವನ್ನು ಸೇರಿಸಿದಾಗ ಹ್ರೀಂಕಾರಗಳಿಂದ ಅವಸಾನೇಶು, ಅವಸಾನ ಅಂತಂದರೆ ಕೊನೆಯಲ್ಲಿ ಅಂತ ಅರ್ಥ, ವಿರಾಮ ಸ್ಥಾನಗಳಲ್ಲಿ ಕ ಎ ಇ ಲ ಹ್ರೀಂ ಅಂತ ಉದಾಹರಣೆಗೆ. ಹಾಗೆ ಘಟಿತಾಹ ಸೇರಿದವುಗಳಾದ್ದರಿಂದ ಅದರಿಂದ ಏನಾಯಿತು ಅಂತಂದರೆ ತವ, ತವ ಅಂತಂದರೆ ನಿನ್ನ, ನಾಮಾವಯವತಾಂ ಹೆಸರಿನ ಅವಯವ ರೂಪವನ್ನು ಭಜಂತೆ ಪಡೆಯುತ್ತವೆ. ಇಲ್ಲಿ ಹೇಳುವಂತಹ ಈ ಬೀಜಾಕ್ಷರ ಮಹಾಮಂತ್ರಗಳು ನಿನ್ನ ಹೆಸರಿನ ಅವಯವಗಳಾಗಿ ಇರುವಂಥವುಗಳು. ಹೇ ಜಗನ್ಮಾತೆ, ನಿನ್ನ ನಾಮ ಕ ಎ ಇ ಲ ಹ ಸ ಕ ಹ ಲ ಸ ಕ ಲ 12 ಅಕ್ಷರಗಳಿಂದ ಕೂಡಿರುವಂಥದ್ದು. ಈ ಅಕ್ಷರಗಳನ್ನು ನಿರ್ದಿಷ್ಟವಾದ ಮೂರು ಗುಂಪುಗಳಾಗಿ ವಿಂಗಡಿಸಿ ಪ್ರತಿ ಗುಂಪಿನ ಕೊನೆಯಲ್ಲಿ ಹೃಲ್ಲೇಖ ಬೀಜವಾದಂತಹ ಹ್ರೀಂಕಾರವನ್ನು ಸೇರಿಸಿದರೆ ಅದು ತ್ರಿಪುರ ಸುಂದರಿಯಾದಂತಹ ನಿನ್ನ ಪಂಚದಶೀ ಮಂತ್ರದ ಪ್ರತೀಕವಾಗತ್ತೆ ಅಂತ ಹೇಳಲಾಗತ್ತೆ. ಇದು ಬಹಳ ರಹಸ್ಯವಾದಂತಹ ವಿಚಾರ, ಪಂಚದಶಿ ಮಂತ್ರದ ವಿಚಾರ. ಇದು ರಹಸ್ಯವಾದ್ದರಿಂದ ಸಂಪೂರ್ಣವಾಗಿ ನನಗೂ ಈ ವಿಚಾರ ಗೊತ್ತಿಲ್ಲ. ಇದನ್ನು ಶ್ರೇಷ್ಠರಾದಂತಹ ಗುರುಗಳ ಮೂಲಕ ಉಪದೇಶವನ್ನು ಪಡೆದು ಅನುಸರಣೆ ಮಾಡಿದಾಗ ಇದು ಹೆಚ್ಚು ಫಲವನ್ನು ನೀಡುತ್ತೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ನಾಳೆಯ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.